Good morning, friends. Today is a Saturday. Definitely something special will be there. That is pronouns. Pronouns means ಸರ್ವನಾಮಗಳು ಅಂತ ಕನ್ನಡದಲ್ಲಿ ಹೇಳೋಕ್ಕಾಗುತ್ತೆ. Of course, in the previous classes I was saying about pronouns and I told about eight pronouns are there in English grammar. I only told names of pronouns, but I did not explain these eight pronouns. From today onwards, I am going to discuss about eight different types of pronouns. Of course, in this class, I am going to say or explain about first one, that is personal pronouns. That means ಪುರುಷಾರ್ಥಕ ಸರ್ವನಾಮ ಅಂತ ಆಗುತ್ತೆ. ಪುರುಷಾರ್ಥಕ ಸರ್ವನಾಮಗಳಲ್ಲಿ ಹೇಳ್ಬೇಕಾದ್ರೆ ಅಲ್ಲಿ ನಾವು I, we, you, he, she, they, it, these are known as a personal pronouns. ಮೇಲೆ ತಿಳಿಸಿದ ಅಂದರೆ I, we, he, she, they, it, these are ಇವುಗಳೇ ನಮಗೆ ಪರ್ಸನಲ್ ಪ್ರೊನೌನ್ಸು ಆಗ್ತವೆ ಅಂತ ಹೇಳ್ತಾ ಇದ್ದೀನಿ. Of course, these are called as personal pronouns. You should know why. Because they refer to one another or, sorry, they refer to one or the other three persons. ಇಲ್ಲಿ ನಾನು ಮೂರು ವ್ಯಕ್ತಿಗಳಂತ ಹೇಳ್ತಾ ಇದ್ದೀನಿ. ಅವುಗಳು ಯಾವುವು ಅಂತ ಮುಂದೆ ನೋಡೋಣ. ಆದರೆ ಅವನ್ನ ನಾವು ತಿಳ್ಕೊಬೇಕಾಗತ್ತೆ. ಅವುಗಳೇ ನಮ್ಮ ಪರ್ಸನಲ್ ಪ್ರೊನೌನ್ಸು ಆಗ್ತವೆ ಅಂತ ಹೇಳ್ತಾ ಇದ್ದೀನಿ. ಅವುಗಳನ್ನ ಮುಂದೆ ನೋಡೋಣ. As I told you, there are three persons. See, first person refers to person speaking. The second person meant the person spoken to ಆಗುತ್ತೆ. Third person refers to person spoken of ಅಂತ ಆಗುತ್ತೆ. Mostly after seeing this tableogram, you may get to what is the meaning of first person, second person and third person. How we can interact in our daily routine life and in English grammar that we know after this. In first person there are two types, they are singular and plural. That means first person, it is saying about to me, I mean myself, I can say I and we. I is a singular, we is a plural. ಅಂದರೆ ನಾನು ಅಂದರೆ ಸಿಂಗುಲರ್ ಆಗುತ್ತೆ, ವಿ ಅಂದರೆ ನಾವು ಅಂತ ಆಗುತ್ತೆ. ಇದು ಪ್ಲೂರಲ್ಲು ಅಂದರೆ ಬಹುವಚನ ಆಗುತ್ತೆ. ನನ್ನ ಬಗ್ಗೆ ನಾನು ಹೇಳೋದಕ್ಕೆ ಹೇಳಬೇಕು, ಫಸ್ಟ್ ಪರ್ಸನ್ ಹೇಳಬೇಕು. ನೆಕ್ಸ್ಟ್ ಒನ್ ಇದು ಸೆಕೆಂಡ್ ಪರ್ಸನ್ನು ಅಂದರೆ ನಿಮ್ಮ ಬಗ್ಗೆ ಅಂದರೆ ಯು ಅಂತ ಆಗುತ್ತೆ. ಯುವುದು ಇರೋದು ಸಿಂಗುಲರ್ ಇದೆ, ಪ್ಲೂರಲ್ ಇದೆ. ಅಂದರೆ ಏಕವಚನದಲ್ಲಿ ಕೂಡ ಅದೇ ಇದೆ, ಬಹುವಚನದಲ್ಲಿ ಕೂಡ ಅದೇ ಇದೆ. ಯು ಅಂತ ಇದೆ. ಯು ಅಂದರೆ ನೀನು ಅಥವಾ ನೀವು ಅಂತ ಆಗುತ್ತೆ. ಇದು ಸೆಕೆಂಡ್ ಪರ್ಸನ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು third person, that is he, she, it. That is, these three are come under singular, and in case of plural they come as a they. ಇಲ್ಲಿ ಹಿ ಅಂದರೆ ಅವನು, ಶಿ ಅಂದರೆ ಅವಳು, ಇಟ್ ಅಂದರೆ ಅದು ಸಿಂಗುಲರ್ ಆಗುತ್ತೆ, ಅಂದರೆ ಏಕವಚನ ಆಗುತ್ತೆ. ಪ್ಲೂರಲಲ್ಲಿ ದೇ ಅಂತ ಆಗುತ್ತೆ. ದೇ ಅಂದರೆ ಅವರು ಅಥವಾ ಅವು ಅಂತ ಆಗುತ್ತೆ. ಇಲ್ಲಿ ದೇ ಅಂದರೆ ಅವರು ಮತ್ತು ಅವು ಅಂತ ಆಗುತ್ತೆ. ನಿಮಗೆ ಗೊತ್ತಾಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗ ಮುಂದೆ ಹೋಗೋಣ. Different forms of personal pronouns ಅಂದರೆ ಪುರುಷಾರ್ಥಕ ಸರ್ವನಾಮಗಳ ವಿವಿಧ ವಿಭಕ್ತಿ ಪ್ರತ್ಯಯಗಳನ್ನು ನೋಡೋಣ, ವಿಭಕ್ತಿ ರೂಪಗಳನ್ನು ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಅದನ್ನ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ different forms of personal pronouns ಅಂತ ಆಗುತ್ತೆ. ಅವುಗಳನ್ನ ಮುಂದೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. As I told, different forms of nothing but of different cases. I believe you know seven type of cases. Here first one is a nominative case or ಪ್ರಥಮ ವಿಭಕ್ತಿ. Next one is objective case or ದ್ವಿತೀಯ ವಿಭಕ್ತಿ ಅಂತ ಆಗುತ್ತೆ. ಪೊಸೆಸಿವ್ ಕೇಸ್ ಅಂದರೆ ಷಷ್ಠಿ ವಿಭಕ್ತಿ ಅಂತ ಆಗುತ್ತೆ, ನೋಡ್ಕೊಳ್ಳಿ. ಇಲ್ಲಿ ನಾಮಿನೇಟಿವ್ ಕೇಸಲ್ಲಿ ಐ ಇದೆ, ಆಬ್ಜೆಕ್ಟಿವ್ ಕೇಸಲ್ಲಿ ಮೀ ಇದೆ, ಪೊಸೆಸಿವ್ ಕೇಸಲ್ಲಿ ಮೈ ಅಥವಾ ಮೈನ್ ಇದೆ, ಮೈನ್ ಅಂತ ಆಗುತ್ತೆ. ನೆಕ್ಸ್ಟ್ ಒನ್ ಇದು ವಿ ಅನ್ನೋದು ನಾಮಿನೇಟಿವ್ ಕೇಸು, ಅಸ್ಸು ಅನ್ನೋದು ಆಬ್ಜೆಕ್ಟಿವ್ ಕೇಸು, ಅವರು ಆ್ಯಂಡ್ ಅವರ್ಸು ಇದೆ ಪೊಸೆಸಿವ್ ಕೇಸ್ ಆಗುತ್ತೆ. ಮುಂದುವರೆದು ಯು ಅನ್ನೋದು ನಾಮಿನೇಟಿವ್ ಕೇಸು, ಆಬ್ಜೆಕ್ಟಿವ್ ಕೇಸಲ್ಲಿ ಯುವರ್ ಅಂತ ಆಗುತ್ತೆ, ಪೊಸೆಸಿವ್ ಕೇಸಲ್ಲಿ your are yours ಆಗುತ್ತೆ. ಮುಂದುವರೆದು ಹಿ ಅನ್ನೋದು ನಾಮಿನೇಟಿವ್ ಕೇಸ್ ಆಗುತ್ತೆ, ಹಿಮ್ ಅನ್ನೋದು ಆಬ್ಜೆಕ್ಟಿವ್ ಕೇಸ್ ಆಗುತ್ತೆ ಅಥವಾ ದ್ವಿತೀಯ ವಿಭಕ್ತಿ ಆಗುತ್ತೆ. ಮುಂದುವರೆದು ಹಿಸ್ ಅನ್ನೋದು ಪೊಸೆಸಿವ್ ಕೇಸು ಆರ್ ಷಷ್ಠಿ ವಿಭಕ್ತಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದಿನದು ಶಿ ಅನ್ನೋದು ಪ್ರಥಮ ವಿಭಕ್ತಿ ಆಗುತ್ತೆ ಅಥವಾ ನಾಮಿನೇಟಿವ್ ಕೇಸ್ ಆಗುತ್ತೆ. ಹಿ ಹರ್ ಅನ್ನೋದು ದ್ವಿತೀಯ ವಿಭಕ್ತಿ ಅಥವಾ ಆಬ್ಜೆಕ್ಟಿವ್ ಕೇಸ್ ಆಗುತ್ತೆ. ಹಾಗೆ ಹರು ಅಥವಾ ಹರ್ಸು ಅನ್ನೋದು ಕೇಸ್ ಆಗುತ್ತೆ ಅಥವಾ ಷಷ್ಠಿ ವಿಭಕ್ತಿ ಆಗುತ್ತೆ. ಮುಂದುವರೆದು ನಾವು ಇಟ್ ಅಂತ ಉಪಯೋಗ ಮಾಡಿದರೆ ಅದು ಪ್ರಥಮ ವಿಭಕ್ತಿ ಆಗುತ್ತೆ ಅಥವಾ ನಾಮಿನೇಟಿವ್ ಕೇಸ್ ಆಗುತ್ತೆ. ಹಾಗೆ ಇಟ್ ಅನ್ನೋದು ಅಬ್ಜೆಕ್ಟ್ ಕೇಸ್ ಆಗುತ್ತೆ ಅಥವಾ ದ್ವಿತೀಯ ವಿಭಕ್ತಿ ಆಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, nominative case and object case are both are same. When we discuss about it, then only they become same. If go to possessive case, it becomes its. ಅಂದರೆ ಷಷ್ಠಿ ವಿಭಕ್ತಿಯಲ್ಲಿ ಹೇಳ್ಬೇಕಾದ್ರೆ ಇಟ್ಸ್ ಆಗುತ್ತೆ. ಹಾಗೆ ಮುಂದುವರೆದು ನಾಮಿನೇಟಿವ್ ಕೇಸಲ್ಲಿ ಹೇಳ್ಬೇಕಾದ್ರೆ ದೇ ಆಗುತ್ತೆ. ಅದನ್ನೇ ಆಬ್ಜೆಕ್ಟ್ ಕೇಸಲ್ಲಿ ಹೇಳ್ಬೇಕಾದ್ರೆ ದೆಮ್ ಅಂತ ಆಗುತ್ತೆ. ಅಂದರೆ ದ್ವಿತೀಯ ವಿಭಕ್ತಿ ಆಗುತ್ತೆ. ಹಾಗೆ ಪೊಸೆಸಿವ್ ಕೇಸಲ್ಲಿ ಹೇಳ್ಬೇಕಾದ್ರೆ ದೇರ್ ಅಥವಾ ದೇರ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಈ ವಿಷಯ ಸ್ವಲ್ಪ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ಹೇಳಿದ್ದು ಗೊತ್ತಾದರೆ ಒಳ್ಳೆಯದು, ಗೊತ್ತಾಗದೇ ಇದ್ದ ಪಕ್ಷದಲ್ಲಿ by next class we are going to learn in detail about these purusha personal pronouns. We are going to study or knowing in detail by next class through learning possessive adjectives. So far we discuss about possessive case. By next class we are going to learn about possessive adjectives. Of course, these are come under personal pronouns. We are going to learn about these by next class, I mean Saturday. So those who are interested to learn about these things, please subscribe our channel. If you subscribe our channel, you are going to get many benefit that I show now. These are the benefit you are going to get every day. I mean Monday to Friday, I am going to discuss about English words and English sentences. Of course, their meanings in Kannada. On Saturday, you are going to learn about English in detail to different type, I can say. I mean, it is quite different from our regular classes. And mean Monday to Friday, we are having different classes. On Saturday, you are going to learn something different from regular classes. That too, we are going to learn on Saturday. On Sunday, you will be having a Kannada Vyakarana in the morning, English grammar by evening. So please subscribe our channel. If you subscribe our channel, you are going to learn each and everything. Then afterwards, you can become intelligent, clever. Therefore, I am requesting you to subscribe my channel to learn in detail about Kannada and as well as English. With this also, I am going to wind up. I am going to close completely. So my last word is thank you very, very much.